SK ಭಾಷಾ ಫಿಲ್ಮ್ಸ್ ರವರ, SR Pramod ರವರ ಚೂಬಾಣ ಚಿತ್ರದ ಮುಹೂರ್ತ ಸಂದರ್ಭ ಶುಭವಾಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನಿಕಾ ನಾರಾಯಣ್ ಅಂತ. ನಾನು ಬೇಸಿಕ್ಲಿ ಬ್ಯಾಂಗ್ಳೂರವಳು. ಸೊ ನಾನು ಮೊದಲು ಎರಡು ಮೂವಿ ಮಾಡಿದ್ದೀನಿ. ಒಂದು ತಮಿಳಲ್ಲಿ ಮತ್ತು ಇನ್ನೊಂದು ಕನ್ನಡದಲ್ಲಿ ಅನಿಲ್ ಸರ್ ಅವ್ರ ಜೊತೆ ನಾನು ಮೂವಿ ಮಾಡಿದ್ದೀನಿ. ಅನಿಲ್ ಸರ್ ಜೊತೆ ಮಾಡಿರೋ ಮೂವಿನಲ್ಲಿ ಬಂದು ನಾನು ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ. ತಮಿಳಲ್ಲಿ ಏನು ಮಾಡಿದ್ದೀನಿ, ಆ ಮೂವಿನಲ್ಲಿ ಬಂದು ನಾನು ಫಸ್ಟ್ ಲೀಡಾಗಿ ಮಾಡಿದ್ದೀನಿ. ಅನಿಲ್ ಸರ್ ಜೊತೆ, ಅನಿಲ್ ಸರ್ ಡೈರೆಕ್ಷನಲ್ಲಿ ನಾನು ಮಾಡಿರೋ ಮೂವಿನಲ್ಲಿ ಬಂದು ಚೆನ್ನಪ್ಪ ಸರ್ ಹೀರೋ ಆಗಿ ನಟಿಸಿದ್ದಾರೆ. ಅದರಲ್ಲಿ ನಾನು ಸೆಕೆಂಡ್ ಲೀಡಾಗಿ ಅವ್ರ ಅತ್ತೆ ಕ್ಯಾರೆಕ್ಟರಾಗಿ ನಾನು ಮಾಡಿದ್ದೀನಿ. ಆ್ಯಂಡ್ ಇದು ಬಂದು ಕನ್ನಡದಲ್ಲಿ ನನ್ನ ಎರಡನೇ ಸಿನಿಮಾ ಆಗಿರುತ್ತೆ. ಸೊ ನನಗೆ ಪ್ರಮೋದ್ ಸರ್ ಪರಿಚಯ ಆಗಿದ್ದು ಈ ಚಿತ್ರದ ಹೀರೋಯಿನ್ ಕಡೆಯಿಂದ, ರೇಖಾ ರಮೇಶ್ ಅವ್ರ ಕಡೆಯಿಂದಲೇ. ಸೊ ಅವರು ಪ್ರಮೋದ್ ಸರ್ ಬಂದು ಈ ಥರ ಒಂದು ಚುಬಾಣ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಅದರಲ್ಲೊಂದು ಡಿಫ್ರೆಂಟಾಗಿ ವಿಭಿನ್ನವಾದಂಥ ಒಂದು ಕ್ಯಾರೆಕ್ಟರ್ ಇದೆ, ಮಾಡ್ತೀರಾ ಅಂತ ಕೇಳಿದ್ರು. As it is suspense thriller movie ಆಗಿರೋದ್ರಿಂದ ನನಗೆ ಕಲಿಯೋದಕ್ಕೆ ತುಂಬಾ ಸಿಗುತ್ತೆ ಮತ್ತು ಆಪರ್ಚುನಿಟಿ ಇರುತ್ತೆ. ವಿಭಿನ್ನವಾಗೆಲ್ಲ ಟ್ರೈ ಮಾಡೋದಕ್ಕೆ ಒಂದು ಕ್ಯಾರೆಕ್ಟರ್ ಸಿಗ್ತಿದೆ ಅಂತ ಒಂದು ಉದ್ದೇಶದಿಂದ ನಾನು ಇಮಿಡಿಯೇಟಾಗಿ ನಾನು ಈ ಕ್ಯಾರೆಕ್ಟರ್ಗೆ ಓಕೆ ಅಂತ ಹೇಳಿದೆ. ಸೊ ಈ ಆಪರ್ಚುನಿಟಿ ಕೊಟ್ಟಿದ್ದ ಪ್ರಮೋದ್ ಸರ್ಗೆ ನಾನು ತುಂಬಾ thanks ಹೇಳ್ತೀನಿ. ಆ್ಯಂಡ್ ಇಷ್ಟು ದಿನ ನಾನು ಏನು ಕಲ್ತ್ಕೊಂಡು ಬಂದಿದ್ದೀನಿ, ಇಷ್ಟು ದಿನದಿಂದ ಇಷ್ಟು ಸಿನಿಮಾ ನಾನು ಏನೇನು ಪ್ರಾಜೆಕ್ಟ್ಸ್ ಮಾಡಿದ್ದೀನಿ, ನಾನು ಏನು ಕಲ್ತ್ಕೊಂಡು ಬಂದಿದ್ದೀನಿ, ಆ ಎಲ್ಲ ಎಕ್ಸ್ಪೀರಿಯನ್ಸ್ನು ನಾನು ಈ ಮೂವಿನಲ್ಲಿ 100%ಆಗಿ ನಾನು ಕೊಡ್ತೀನಿ. ಸೊ ಈ ಮೂವಿನಲ್ಲಿ ನಾನು ಕಲಿಯೋದು ತುಂಬಾ ಸಿಗುತ್ತೆ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೀನಿ. Thank you so much. ನಂದು ಈ ಮೂವಿನ ಕ್ಯಾರೆಕ್ಟರ್ ಬಂದು ಹೀರೋ ತಂಗಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು ಹೀರೋ ಜೊತೆನೇ ಟ್ರಾವೆಲ್ ಆಗ್ತೀನಿ ಈ ಹೋಲ್ ಮೂವಿನಲ್ಲಿ. ಸೊ ಈ ಮೂವಿನಲ್ಲಿ ಒಂದು ವೇಟೇಜ್ ಇರುವಂಥ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ.
ನಮಸ್ತೆ, ನನ್ನ ಹೆಸರು ರೇಖಾ ರಮೇಶ್. ಬೇಸಿಕಲಿ ನಾನು ಹಾಸನ್ ಹುಡುಗಿ. ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ದು ಬ್ಯಾಂಗ್ಳೂರ್ನಲ್ಲೇ. ನಾಯಕಿ ನಟಿಯಾಗಿ ಇದು ನನ್ನ ಕನ್ನಡದ ಮೂರನೇ ಚಿತ್ರ ಆಗಿರುತ್ತೆ. ನನಗೆ ಈ ಚಿತ್ರ ಹೇಗೆ ಸಿಕ್ತು ಅಂತ ಹೇಳಿದ್ರೆ, ನಿರ್ದೇಶಕರಾದಂಥ ನಮ್ಮ ಪ್ರಮೋದ್ ಸರ್ ಅವರು ನನ್ನ ಕೊನೆಯ ಚಿತ್ರದಲ್ಲಿ ಪರಿಚಯ ಆಗಿದ್ದು. ಅನಿಲ್ ಸರ್ ಅಂತ ಡೈರೆಕ್ಟರ್ ಲಾಸ್ಟ್ ಸಿನಿಮಾದು. ಸೊ ಅವ್ರ ಫ್ರೆಂಡ್ ಪ್ರಮೋದ್ ಸರ್. ಸೊ ಅಲ್ಲಿ ನನಗೆ ಆ ಚಿತ್ರ ಮಾಡುವಾಗ ನನಗೆ ಪ್ರಮೋದ್ ಸರ್ ಸಿಕ್ಕಿ ಈ ಕತೆ ಎಕ್ಸ್ಪ್ಲೈನ್ ಮಾಡಿದ್ರು. ಓಕೆ ಸರ್, ನಾನು ಮಾಡ್ತೀನಿ ಅಂತ ಹೇಳಿ. ಯಾಕಂದರೆ ಈ ಚಿತ್ರದಲ್ಲಿ ಈ ನಾಯಕಿ ನಟಿಯಾಗಿ ನಾನು ಆ ಪಾತ್ರನ ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆ ಇಟ್ಟು ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಆ ನಂಬಿಕೆನ ಉಳಿಸ್ಕೋತೀನಿ. ಈ ಚಿತ್ರ ಒಂದು ತುಂಬ ಹಳೆಯ ಕಾಲದಾದಂಥ ಒಂದು ವಾತಾವರಣದಲ್ಲಿ ಮೂಡಿ ಬರುತ್ತೆ. ಇವಾಗಿನ ಕಾಲದಲ್ಲಿ ನೋಡ್ತಾನೆ ಇದ್ದೀರಾ, ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಗುತ್ತೆ. ಅದು ಜಗಳ ದ್ವೇಷ ಆಗಬೇಕು, ದ್ವೇಷ ಅನ್ನೋದು ಸಾಯಿಸುವಂಥ ಮಟ್ಟಕ್ಕೆ ಹೋಗುತ್ತೆ. ಸೊ ಆ ಒಂದು ದೃಶ್ಯವನ್ನ ಈ ಚಿತ್ರದಲ್ಲಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದರಲ್ಲಿ ನನ್ನ ಪಾತ್ರ ಏನಂದ್ರೆ, ಹಳ್ಳಿ ಹುಡುಗಿ ಬಜಾರಿ ಆಗಿದ್ರೆ ಹೇಗಿರ್ತಾಳೆ, ಆ ಪಾತ್ರನ ನಾನು ನಿಭಾಯಿಸ್ತಾ ಇದ್ದೀನಿ.
ಇದು ಈ ಥರ ನನ್ನ ಡೆಡ್ ಅಪೋಸಿಟ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪರ್ಸ್ನಲ್ ಲೈಫಲ್ಲಿ ನಾನಂತೂ ಬಜಾರಿ ಅಲ್ಲ. ಸೊ ನನಗೆ ನನ್ನ ಡೆಡ್ ಆಪೋಸಿಟ್ ಕ್ಯಾರೆಕ್ಟರ್ನ ನಾನು ನಿಭಾಯಿಸೋಕೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮನ್ನು ನಾವು ನೋಡ್ಕೊಳ್ಳೋದು ದಿನಾ ನೋಡ್ತಿರ್ತೀವಿ, ಅದು ನಮ್ದಲ್ಲದ ಒಂದು ಏನು ಹೇಳ್ತಾರೆ ಕ್ಯಾರೆಕ್ಟರ್ನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಖಂಡಿತವಾಗ್ಲೂ ಈ ಚಿತ್ರ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಕೊನೆಯದಾಗಿ ನಮ್ಮ ಈ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ತುಂಬ ಹೃದಯ ಧನ್ಯವಾದಗಳು. ನೋಡೋಣ, ಈ ಸಿನಿಮಾ ಶೂಟಿಂಗಿಗೆ, ಈ ಸಿನಿಮಾ ರಿಲೀಸಿಂಗ್ಗೆ ನಾನು ತುಂಬ ಕಾಯ್ತಾ ಇದ್ದೀನಿ. ಈ ಸಿನಿಮಾ ಪೂರ್ತಿ ಹಳ್ಳಿಯಲ್ಲೇ ಚಿತ್ರೀಕರಣ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಯಾಕಂತಂದರೆ ಹಳ್ಳಿ ವಾತಾವರಣದಲ್ಲಿ ಮೂಡಿ ಬರೋದ್ರಿಂದ ಹಳ್ಳಿಯಲ್ಲೇ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಮೈಸೂರು, ಶಿವಮೊಗ್ಗ, ಸೊ ಇಲ್ಲಿ ಸ್ಟಾರ್ಟ್ ಮಾಡಬೇಕನ್ನೋ ಒಂದು ಪ್ಲ್ಯಾನಲ್ಲಿ ಇದ್ದಾರೆ. ನೋಡೋಣ ಹೇಗೆ ಮೂಡಿ ಬರುತ್ತೆ ಅಂತ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. Thank you.
ನನ್ನ ಹೆಸರು ಶೇಖ್ ಫಿರೋಜ್ ಬಾಷಾ. ನಾವು ಬೆಂಗಳೂರಿಂದ 15 ಇಯರ್ಸಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾವು ಆ್ಯಕ್ಚುಲಿ ನಾನು ಸಿವಿಲ್ ಇಂಜಿನಿಯರು. ಪ್ರಮೋದ್ ಸರ್ ನನಗೆ 5 ಇಯರ್ಸ್ ಹಿಂದಿನಿಂದ ಪರಿಚಯ. ಆ ಪರಿಚಯ ಆಗಿ ಇವತ್ತು ಚೂಬಾಣ ಸಿನಿಮಾಗೆ ಮುಹೂರ್ತ ಮಾಡಿದ್ದೀವಿ. ಇನ್ನೊಂದು 15 ಡೇಸ್ ಕಂಟಿನ್ಯೂ ಆಗಿ ಶೂಟ್ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ಒಳ್ಳೇದಾಗಲಿ ಅಂತ ನೀವು ಎಲ್ಲರ ಆಶೀರ್ವಾದ ಬೇಕಂತ ನಾನು ಕಾಯ್ತಾ ಇದ್ದೀನಿ. ಈ ಸಿನಿಮಾ ಚೂಬಾಣ ಸಿನಿಮಾದಿಂದ ನಾವು ಹೀರೋ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಾವು ಫಸ್ಟ್ ಟೈಮು ಸಿನಿಮಾ ಫೇಸ್ ಮಾಡ್ತಾ ಇದ್ದೀನಿ. ಪ್ರೊಡ್ಯೂಸರ್ ನಾವೇ, ಹೀರೋ ಆಗಿ ನಾನೇ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಎಲ್ಲರೂ ಚೆನ್ನಾಗಿ ನೋಡ್ಬಿಟ್ಟು ಅಂತ ಆಸೆ.
ಸರ್, ಇಲ್ಲ, ನಿಮ್ಮ ಪಾತ್ರ?
ಚೂಬಾಣ ಸಿನಿಮಾ ಇದು ಹರರ್ ಮೂವಿ. ಇದು ಎಲ್ಲ ಚೆನ್ನಾಗಿ ಕಥೆಗೆಲ್ಲ ಎಲ್ಲ ಚೆನ್ನಾಗಿದೆ, ಕಂಟೆಂಟ್ ಎಲ್ಲಿ ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಸ್.ಆರ್. ಪ್ರಮೋದ್ ಅಂತ. ಚೂಬಾಣ ಚಿತ್ರ ಇವತ್ತು ಮುಹೂರ್ತ ಭಾಳ ಅದ್ಧೂರಿಯಾಗಿ ಆರಂಭ ಆಗಿದೆ, ಶುರುವಾಗಿದೆ ಚಿತ್ರೀಕರಣ. ಚೂಬಾಣ ಬಗ್ಗೆ ಹೇಳಬೇಕು ಅಂತ ಅಂದರೆ, ಒಂದು ಹಳ್ಳಿಲಿ ದ್ವೇಷದ ಹಿನ್ನೆಲೆ ಇರ್ತಕ್ಕಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ಇವತ್ತಿನ ಸಮಾಜದಲ್ಲಿ ನಡೆರ್ತಕ್ಕಂಥ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ, ಕೊಲೆ, ಸುಲಿಗೆ, ಕಷ್ಟಪಡದೇ ಇರೋಂಗೆ ಬದುಕು ನಡೆಸಬೇಕು ಅನ್ನೋ ಆಸೆ, ಈ ಥರ ಒಂದು ಎಲ್ಲ ಒಂದು ಎಳೆಗಳನ್ನ ಇಟ್ಕೊಂಡು ಒಂದು ಚೂಬಾಣ ಸಿನಿಮಾನ ಶುರು ಮಾಡಿದ್ದೀವಿ. ಈ ಚಿತ್ರದ ನಿರ್ಮಾಪಕರು ನಮ್ಮ ಭಾಷಾ ಸರ್ ಅಂತ ಅಂದ್ಬಿಟ್ಟು. ಇವರು ಮೂಲತಃ ಹೈದರಾಬಾದ್ ಅವರಾದ್ರೂ ಕನ್ನಡದಲ್ಲಿ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು, ನಾನು ಸತತವಾಗಿ ಸಿನಿಮಾ ಮಾಡಬೇಕು ಅಂತ ಹೈದರಾಬಾದ್ನಿಂದ ಬಂದು ಕನ್ನಡ ಪ್ರೇಮನ ಮೆರೆದಿದ್ದಾರೆ. ಚೂಬಾಣ ಸುಮಾರು ಒಂದು 20ರಿಂದ 25 ದಿನಗಳ ಕಾಲ ಮೈಸೂರು ಸುತ್ತಮುತ್ತ ಶೂಟ್ ಚಿತ್ರೀಕರಣ ಮಾಡಬೇಕು ಅಂದ್ಬಿಟ್ಟು ಲೊಕೇಶನ್ನ ಫಿಕ್ಸ್ ಮಾಡಿದ್ದೀವಿ. ಒಂದು ಈ ಚಿತ್ರದಲ್ಲಿ ಒಂದೆರಡು ಹಾಡುಗಳಿವೆ, ಒಂದೆರಡು ಫೈಟ್ ಇದ್ದಾವೆ.
ಒಂದೇ ಹಂತದಲ್ಲಿ ಚಿತ್ರೀಕರಣ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪ್ಲಾನಿಂಗ್ ಮಾಡಿದ್ವಿ. ಆಲ್ಮೋಸ್ಟ್ ಡಿಸೆಂಬರ್ ಒಳಗಡೆ ಸೆನ್ಸಾರ್ ಮುಗಿಸಿ ತೆರೆಗೆ ತರ ಅಂತ ಒಂದು ಪ್ರಯತ್ನ ನಾವು 100% ಮಾಡ್ತೀವಿ. ನಿಮ್ಮ ಎಲ್ಲ ಚಾನಲ್ಗಳ ಸಹಕಾರ ನಮಗೆ ಅತ್ಯಮೂಲ್ಯವಾಗಿ ಬೇಕು. ನಿಮ್ಮ ಎಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇರಲಿ. Thank you.